ಇಲ್ಲ.
ಹೇಳ್ತಾರೆ ಅಂತಾರೆ, ದೇಶ ಕಂಡ ಅತ್ಯಂತ ಸುಳ್ಳು ಹೇಳುವ ಪ್ರಧಾನಮಂತ್ರಿ modi ಅವರು ಅಂತ ಹೇಳಿ.
ಈ ಮಾತಿಗೆ ನಗಬೇಕು ಅಳಬೇಕು ಗೊತ್ತಾಗಲ್ಲ. ಮೋದಿಯವರ ಬಗ್ಗೆ ಆ ರೀತಿ ಹಗುರವಾಗಿ ಮಾತನಾಡೋದ್ರಿಂದ ಅವರು ದೊಡ್ಡವರಾಗ್ತೀವಿ ಅನ್ನೋ ಭಾವನೆ ಇದ್ದರೆ ಖಂಡಿತ ಅದು ಸಾಧ್ಯ ಇಲ್ಲ. ಇನ್ನಾದರೂ ಇಂಥ ಮಾತುಗಳನ್ನ ಆಡೋದನ್ನು ಕಡಿಮೆ ಮಾಡಿ ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಗೌರವ ತರೋ ರೀತಿ ನಡ್ಕೊಳ್ಬೇಕು ಅಂತ ಅವ್ರನ್ನ ಒತ್ತಾಯ ಮಾಡ್ತಾರೆ.
ಮಂಡ್ಯದಲ್ಲಿ ಸುಮಲತಾ ಅವರು ಇನ್ನೂ ಕೂಡ ನಾವು ಸ್ಪರ್ಧೆ
ಮಾತಾಡ್ತಾ ಇದ್ವಿ, ನೋಡೋಣ, ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಮಂಡ್ಯದಲ್ಲಿ ಈಗ ಬಹುಪಾಲು ಕುಮಾರಸ್ವಾಮಿಯವರೇ ನಿಲ್ಲೋದು ಅನ್ನೋಂಥ ನಿಶ್ಚಯ ಆಗಿರೋದ್ರಿಂದ ಸುಮಲತಾ ಅವ್ರಿಗೂ ಬೇರೆ ಅವಕಾಶಗಳಿದೆ ಬೇಕಾದಷ್ಟು. ಡೆಲ್ಲಿನವರು ಕರೆದು ಮಾತಾಡ್ತಾರೆ, ಅವರು ಸಮಾಧಾನದಿದ್ದರೆ ಮುಂದೆ ಅವ್ರಿಗೆ ಸೂಕ್ತವಾದ ಒಂದು ಸ್ಥಾನಮಾನ ಕೊಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಸೇರಿ
ಮಾತುಕತೆ ಆಗಿದೆ ಸರ್. ಸುಮಲತಾ ಅವ್ರ ಜೊತೆಗೆ ಏನಾದ್ರು ಮಾತುಕತೆ ಆಗಿದೆ ಸರ್?
ನಾವು ಸಿಕ್ಕಿಲ್ಲ ಇನ್ನೂ, ಡೆಲ್ಲಿಯವರು ಮಾತಾಡಿದ್ದಾರೆ, ಮತ್ತೊಮ್ಮೆ ನಾನು ಮಾತಾಡ್ತೀನಿ.
ಸರ್, ಕಾಂಗ್ರೆಸ್ ನಾಯಕರು ಎಲ್ಲಿ ಹೋದಲ್ಲೂ ಕೂಡ ಏನ್ ಹೇಳ್ತಿದಾರೆ ಅಂತಂದ್ರೆ, ಕೇಂದ್ರ ಬರ್ತಕ್ಕಂಥ ಹಣ ಕೊಡ್ತಾ ಇಲ್ಲ, ನಮಗೆ ಬರ್ತಾ ಇಲ್ಲ ಹಣ ಅಂತ ಹೇಳಿ, ತೆರಿಗೆ ಹಣ ಬರ್ತಾ ಇಲ್ಲ ಅಂತ.
ತೆರಿಗೆ ಹಣ ಕೊಡ್ತಾ ಇಲ್ಲ, ಕೋರ್ಟಿಗೆ ಹೋಗ್ತೇವೆ ನಾವು ಅನ್ನೋ.
ನಿರ್ಮಲಾ ಸೀತಾರಾಮನ್.
ನಿರ್ಮಲಾ ಸೀತಾರಾಮನ್ ಸ್ಪಷ್ಟೀಕರಣ ನೀಡಿದಾರಲ್ಲಪ್ಪ, ನಾವೊಂದು ಪೈಸಾ ಉಳಿಸ್ಕೊಂಡಿಲ್ಲ.
Mendu news network, ಸತ್ಯದ ಕನ್ನಡಿ.